ಇಂದು ಹಾಸನಾಂಬೆ ದೇಗುಲ ಗರ್ಭಗುಡಿ ಬಾಗಿಲು ಬಂದ್ ಮಾಡುವಂಥದ್ದು. ಈಗಾಗಲೇ ಹಾಸನಾಂಬೆ ಸಾರ್ವಜನಿಕ ದರ್ಶನ ಕೂಡ ಮುಕ್ತಾಯಗೊಂಡಿದೆ. ಮಧ್ಯಾಹ್ನ 12ಕ್ಕೆ ಶಾಸ್ತ್ರೋಕ್ತವಾಗಿ ಗರ್ಭಗುಡಿಯನ್ನ ಬಂದ್ ಮಾಡಲಾಗುತ್ತೆ. ಹಾಸನಾಂಬೆ ದೇವಿಯ ದರ್ಶನಕ್ಕೆ ಇನ್ನಿಲ್ಲ ಅವಕಾಶ. ಈಗಾಗಲೇ ಹಾಸನಾಂಬೆ ಸಾರ್ವಜನಿಕ ದರ್ಶನ ಕೂಡ ಮುಕ್ತಾಯ ಮಾಡಿರುವಂಥದ್ದು. ಮಧ್ಯಾಹ್ನ 12 ಗಂಟೆಗೆ ಶಾಸ್ತ್ರೋಕ್ತವಾಗಿ ದೇವಾಲಯವನ್ನ ಬಂದ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ವಿಶ್ವರೂಪ ದರ್ಶನದ ಬಳಿಕ ದೇಗುಲವನ್ನ ಬಂದ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ದೀಪ ಹಚ್ಚಿ ಹೂ ನೈವೇದ್ಯ ಇಟ್ಟು ಬಾಗಿಲನ್ನ ಬಂದ್ ಮಾಡ್ತಾರೆ. ಇವರಿಗೆ 25 ಲಕ್ಷಕ್ಕೂ ಅಧಿಕ ಭಕ್ತರಿಂದ ಹಾಸನಾಂಬೆಯ ದರ್ಶನ ಕೂಡ ಆಗಿರುತ್ತೆ. ಹಾಸನಾಂಬೆ ದೇಗುಲಕ್ಕೆ ಸುಮಾರು 23 ಕೋಟಿ ಆದಾಯ ಕೂಡ ಬಂದಿರುವಂಥದ್ದು. ಅಕ್ಟೋಬರ್ 9ರಂದು ತೆರೆದಿದ್ದಂತಹ ಹಾಸನಾಂಬೆಯ ದೇಗುಲ ಟೋಟಲಿ 25 ಲಕ್ಷ ಜನ ಭಕ್ತರು ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಇವತ್ತು ಹಾಸನಾಂಬೆ ದರ್ಶನ ಬಂದ್ ಆಗತ್ತೆ. ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಶಾಸ್ತ್ರೋಕ್ತವಾಗಿ ದರ್ಶನವನ್ನ ಬಂದ್ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. 25 ಲಕ್ಷ ಜನ ಹಾಜರಾಗಿರ್ತಾರೆ, ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡಿರ್ತಾರೆ.